Hi friends, welcome back to the channel Shree Sai creations. ಇವತ್ತು ನಾನು without beads crochet design ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಯಾವುದೇ ಥರದ ಬೀಡ್ಸ್ಗಳನ್ನು ಯೂಸ್ ಮಾಡ್ತಾ ಇಲ್ಲ. ಇದಕ್ಕೆ ಟೆನ್ ನಂಬರ್ ನೀಡಲ್ನ ತೊಗೊಂಡಿದ್ದೀನಿ, ಹಾಗೆ ಹಾರೆಳೆ ದಾರನ ತೊಗೊಂಡಿದ್ದೀನಿ, ಗಂಟಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಓಕೆ, ಡಿಸೈನ್ನ ಸ್ಟಾರ್ಟ್ ಮಾಡ್ಕೋತೀನಿ. ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ನ ಮಾಡ್ಕೋತೀನಿ. ಸ್ಟಾರ್ಟಿಂಗಲ್ಲಿ ಒನ್ ಲಾಕ್, ಆಮೇಲೆ two chains, one two two chains ಹಾಕಿ ಸೂಜಿ ಮೇಲೆ ಒಂದು ಸಾರಿ thread ನ ಸುತ್ತಕೊಂಡು ಪಕ್ಕದಲ್ಲೇ ನೀಡಲ್ನ ಚುಚ್ಕೋಬೇಕು. ನೋಡಿ, ನೀಡಲ್ನ ಚುಚ್ಕೊಂಡು thread ನ ಮೇಲೆ ತಂದು ಎರಡು ದಾರನ ಒಂದು ಮಾಡಿ, ನೆಕ್ಸ್ಟ್ ಎರಡು ದಾರನ ಒಂದು ಮಾಡಿಕೊಂಡು ಡಬಲ್ ಕ್ರೋಶ ಕಂಬ ಆಯಿತು. ಮತ್ತು ಸೂಜಿ ಮೇಲೆ ಒನ್ ಟೈಮ್ thread ನ ಸುತ್ಕೊಳ್ಳಿ. ನೆಕ್ಸ್ಟ್ ಪಕ್ಕದಲ್ಲೇ ಮತ್ತೆ ನೀಡಲ್ನ ಚುಚ್ಚಬೇಕು, thread ನ ಮೇಲೆ ತಂದು ಮತ್ತೊಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಮತ್ತು ಸೂಜಿ ಮೇಲೆ ಒನ್ ಟೈಮ್ thread ನ ಸುತ್ಕೋತೀನಿ, ಸೇಮ್ ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಸ್ಟಾರ್ಟಿಂಗಲ್ಲಿ ಟೂ ಚೈನ್ಸ್ ಹಾಕಿದ್ನಲ್ಲ, ಅದನ್ನು ಸೇರಿ ನಾನು ನಾಲ್ಕು ಡಬಲ್ ಕ್ರೋಶ ಕಂಬ ಅಂತ ಕನ್ಸಿಡರ್ ಮಾಡ್ಕೋತೀನಿ. ಇಲ್ಲಿಂದ ಚೈನ್ಗಳನ್ನು ಹಾಕ್ತೀನಿ. One two three three chains ಹಾಕಿ ಸೂಜಿ ಮೇಲೆ ಒನ್ ಟೈಮ್ thread ನ ಸುತ್ತಕೊಂಡು ಸ್ಟ್ರೇಟಾಗಿ ಇಟ್ಕೊಂಡು ಮತ್ತೆ ನೀಡಲ್ನ ಚುಚ್ಕೋಬೇಕು. thread ನ ಮೇಲೆ ತಂದು ಮತ್ತೊಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋತಿದ್ದೀನಿ. ಮತ್ತು ಪಕ್ಕದಲ್ಲೇ ಒಂದು ಡಬಲ್ ಕ್ರೋಶ ಕಂಬ, ನೆಕ್ಸ್ಟ್ ಮತ್ತೊಂದು ಡಬಲ್ ಕ್ರೋಶ ಕಂಬ, ಮೂರು ಡಬಲ್ ಕ್ರೋಶ ಕಂಬಗಳಾಗಿವೆ. ನಾಲ್ಕನೇ ಡಬಲ್ ಕ್ರೋಶ ಕಂಬ, ನಾಲ್ಕನೇ ಡಬಲ್ ಕ್ರೋಶ ಕಂಬ ನೋಡಿ. ನೆಕ್ಸ್ಟ್ ಇಲ್ಲಿಂದ again three chains, one two three, three chain ಹಾಕಿ ಸೂಜಿ ಮೇಲೆ ಒಂದು ಸಾರಿ thread ನ ಸುತ್ಕೋಬೇಕು. ಸ್ಟ್ರೇಟಾಗಿ ಇಟ್ಕೊಂಡು ನೀಡಲ್ನ ಚುಚ್ಚಿ thread ನ ಮೇಲೆ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು. ಇಲ್ಲಿ ಕೂಡ ಸೇಮ್ ನಾಲ್ಕು ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೋಬೇಕು. ಈ ಡಿಸೈನ್ಗೆ ನಾನು ಯಾವುದೇ ರೀತಿಯಾದ ಬೀಡ್ಗಳನ್ನು ಯೂಸ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಬೀಡ್ಗಳು ಬೇಡ ನಮಗೆ ಅಂದರೆ ಈ ಥರ ಡಿಸೈನ್ನ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಡಿಸೈನ್ ಕೂಡ. ಇದೇ ಥರ ಫುಲ್ ಸ್ಯಾರಿ ಕಂಟಿನ್ಯೂ ಮಾಡ್ತಾ ಹೋಗಿ, ಇದೇ ಥರ ಹಾಕ್ತಾ ಹೋಗಿ. ಓಕೆ ನೋಡಿ, ನಾನು ಇಷ್ಟು ಹಾಕಿ ತೋರಿಸ್ತಿದ್ದೀನಿ. ಒಂದು ಎರಡು ಮೂರು ಆರ್ಚಿಗೆ ಸರಿ ಹೋಗುತ್ತೆ ಇಷ್ಟು. ಇವಾಗ ಎಂಡಲ್ಲಿ ನಾನು thread ನ ಕಟ್ ಮಾಡ್ಕೋತಾ ಇಲ್ಲ, ಡಿಸೈನ್ನ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೋತೀನಿ. ಸೀರೆನ ಈ ಥರ ನೀವು ಸೀರೆಗೆ ಹಾಕ್ತಾ ಇದ್ದರೆ ಟರ್ನ್ ಮಾಡ್ಕೊಳ್ಳಿ ಸೀರೆನ. ಇಲ್ಲಿಂದ ಚೈನ್ಗಳು ಹಾಕ್ಕೋಬೇಕು friends. One two three four, four chains ಹಾಕಿ ತ್ರೀ ಚೈನ್ ಹಾಕಿದ್ವಲ್ಲ ಅದರ ಒಳಗಡೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು.
Again four chains, next three chain ಇದೆಯಲ್ಲ ಅದರ ಒಳಗಡೆ ಲಾಕ್ನ ಮಾಡ್ಕೋಬೇಕು. ಲಾಕ್ ಅಥವಾ ಸಿಂಗಲ್ ಕ್ರೋಶ ಎರಡು ಒಂದೇ. Again three sorry four chains, next three chain ಒಳಗಡೆ lock, again four chains, three chain gap ಒಳಗಡೆ ಲಾಕ್ನ ಮಾಡ್ಕೋತೀನಿ. ಓಕೆ, ಇದೇ ಥರ ನೀವು ಫುಲ್ ಕಂಟಿನ್ಯೂ ಮಾಡ್ಕೊಳ್ಳಿ. ಫೋರ್ ಚೈನ್ ಹಾಕಬೇಕು, ತ್ರೀ ಚೈನ್ ಗ್ಯಾಪ್ ಒಳಗಡೆ ಹೋಗಿ ಲಾಕ್ನ ಮಾಡಬೇಕು. ಇದೇ ಥರ ಫುಲ್ ಮಾಡ್ಕೊಳ್ಳಿ. ಎಂಡಲ್ಲಿ ಈ ಫೋರ್ ಚೈನ್ನ ನಾನು ಲಾಸ್ಟ್ ಒಂದು ಹೋಲ್ ಇರುತ್ತಲ್ಲ ಆ ಫ ಡಬಲ್ ಕ್ರೋಶ ಮೇಲೆ ಅಲ್ಲಿ ಲಾಕ್ನ ಮಾಡ್ಕೋತೀನಿ. ಮಾಡ್ಕೊಂಡ್ಮೇಲೆ ಟೂ ಚೈನ್ಸ್ ಹಾಕಿ thread ನ ಕಟ್ ಮಾಡ್ಕೋಬೇಕು ಇಲ್ಲಿಂದ. ಓಕೆ, thread ನ ಕಟ್ ಮಾಡಿಕೊಂಡು ಈ ಥರ ಎಳ್ಕೊಳ್ಳಿ, ಫಿಟ್ಟಾಗಿ ಬಿಚ್ಕೊಳ್ಳೋದಿಲ್ಲ. ಇವಾಗ ಸೀರೆನ ಮತ್ತೆ ಫ್ರಂಟ್ ಸೈಡ್ಗೆ ಟರ್ನ್ ಮಾಡ್ಕೋಬೇಕಾಗತ್ತೆ. ನೋಡಿ, ಫ್ರಂಟಿಂದ ಈ ಥರ ಕಾಣಿಸ್ತಾ ಇದೆ. ಇವಾಗ ಸೀರೆನ ಫ್ರಂಟ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಆರ್ಚನ್ನ ಹಾಕ್ಕೊಳ್ಳೋಣ ಕೆಳಗಡೆ. ನೋಡಿ, ಡಿಸೈನ್ನ ನಾನು ಟರ್ನ್ ಮಾಡ್ಕೊಂಡಿದ್ದೀನಿ ಫ್ರಂಟ್ ಸೈಡ್ಗೆ. ಇವಾಗ ನೆಕ್ಸ್ಟು ಅರಳೆ ದಾರನ ತೊಗೊಂಡಿದ್ದೀನಿ, ಗಂಟಾಕಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಒಂದು ಲಾಕ್ನ ಮಾಡ್ಕೋತೀನಿ. ಮೊದಲು ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ನ ತಗೋಬೇಕು, ಒಂದು ಲಾಕ್. ಇಲ್ಲಿಂದ ಟೂ ಚೈನ್ಸ್ ಹಾಕಿ, ಫೋರ್ ಚೈನ್ ಹಾಕಿದ್ವಲ್ಲ ಅದ್ರ ಒಳಗಡೆನೆ ಮಧ್ಯದಲ್ಲಿ ಒಂದು ಲಾಕ್ನ ಮಾಡ್ಕೋತೀನಿ, ಟೂ ಚೈನ್ಸ್ ಹಾಕಿ. ಇಲ್ಲಿಂದ ಸೂಜಿ ಮೇಲೆ ಒನ್ ಟೈಮ್ thread ನ ಸುತ್ತಕೊಂಡು ನೆಕ್ಸ್ಟ್ ಫೋರ್ ಚೈನ್ ಇರುತ್ತಲ್ಲ ಅಲ್ಲಿ ನೀಡಲ್ನ ಹಾಕಿ thread ನ ಮೇಲೆ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ ಆಯಿತು. ಇವಾಗ ಚೈನ್ಗಳನ್ನು ಹಾಕ್ಕೋಬೇಕು. One two three, three chains ಹಾಕಿ ಕಂಬದ ಪಕ್ಕದಲ್ಲಿ ಗ್ಯಾಪ್ ಇದೆಯಲ್ಲ ನೋಡಿ, ಇಲ್ಲಿ ನೀಡಲ್ನ ಹಾಕಬೇಕು. thread ನ ಮೇಲೆ ತಂದು ಲಾಕ್ನ ಮಾಡಬೇಕು. ಪಿಕೌಟ್ ಆಗುತ್ತೆ ಒಂದು. ಮತ್ತು ಸೂಜಿ ಮೇಲೆ ಒನ್ ಟೈಮ್ thread ನ ತಗೋಬೇಕು, ನೀಡಲ್ನ ಅದೇ ಗ್ಯಾಪ್ಗೆ ಹಾಕಿ thread ನ ಮೇಲೆ ತಂದು ಡಬಲ್ ಕ್ರೋಶೆ ಕಂಬ ಮಾಡ್ಕೋಬೇಕು. ತ್ರೀ ಚೈನ್ಸ್ ಹಾಕಿ ಎರಡೂ ಕಂಬದ ಮಧ್ಯದಲ್ಲಿ ನೀಡಲ್ನ ಹಾಕಬೇಕು. ನೋಡಿ, ಈ ಗ್ಯಾಪಲ್ಲಿ ನೀಡಲ್ನ ಹಾಕಿ thread ನ ಮೇಲೆ ತಂದು ಎರಡು ದಾರನ ಒಂದು ಮಾಡ್ಕೋಬೇಕು, ಪಿಕೌಟ್ ಆಗುತ್ತೆ. ಸೇಮ್ ಮತ್ತು ಸೂಜಿ ಮೇಲೆ ಒನ್ ಟೈಮ್ thread ನ ಸುತ್ತಕೊಂಡು ಅದೇ ಗ್ಯಾಪ್ಗೆ ಒಂದು ಡಬಲ್ ಕ್ರೋಶೆ ಕಂಬ, ತ್ರೀ ಚೈನ್ಸ್, ತ್ರೀ ಚೈನ್ಸ್ ಹಾಕಿ ಎರಡು ಕಂಬದ ಮಧ್ಯದಲ್ಲಿ ನೀಡಲ್ನ ಹಾಕಿ thread ನ ಮೇಲೆ ತಂದು ಲಾಕ್ನ ಮಾಡಬೇಕು. ಮತ್ತೊಂದು ಪಿಕಾಟ್ ಕ್ರಿಯೇಟ್ ಆಗುತ್ತೆ. ಇದೇ ಥರ ನಾವು ಆ ಫೋರ್ ಚೈನ್ ಗ್ಯಾಪ್ ಇದೆ ಅಲ್ಲ, ಅದು ಫಿಲ್ ಆಗೋವರೆಗೂ ಕೂಡ ನಾವು ಈ ಥರ ಡಬಲ್ ಕ್ರೋಶ ಕಂಬಗಳನ್ನು ಮಾಡಿಕೊಂಡು ಅದಕ್ಕೆ ಚೈನ್ಗಳನ್ನು ಹಾಕಿ ಪಿಕಾಟ್ನ ಮಾಡ್ಕೋಬೇಕು ಫ್ರೆಂಡ್ಸ್. ಸೆವೆನ್ ಅಥವಾ ಏಯ್ಟ್ ಇಡಿಸುತ್ತೆ ನೋಡಿ, ನಿಮಗೆ ಎಷ್ಟಾಗುತ್ತೆ ಫೋರ್ ಚೈನ್ ಗ್ಯಾಪ್ ಒಳಗೆ ನೋಡಿ ಹಾಕ್ಕೋಬೋದು. ಇದಕ್ಕೆ ಬೀಡ್ಗಳನ್ನು ಯೂಸ್ ಮಾಡಿಲ್ಲ ಫ್ರೆಂಡ್ಸ್, ಇದೇ ತುಂಬ ಗ್ರ್ಯಾಂಡಾಗಿ ಬಂದಿದೆ ಡಿಸೈನು. ನೀವು ಕೂಡ ಟ್ರೈ ಮಾಡಿ, ಬೀಡ್ಸ್ ಬೇಡ ಅನ್ನೋರು. ಅಗೇನ್ ಡಬಲ್ ಕ್ರೋಶ ಕಂಬ, ತ್ರೀ ಚೈನ್ಸ್, ಎರಡು ಕಂಬದ ಮಧ್ಯದಲ್ಲಿ ನೀಡಲ್ನ ಹಾಕಬೇಕು. thread ನ ಮೇಲೆ ತಂದು ಎರಡು ದಾರನ ಒಂದು ಮಾಡ್ಕೋಬೇಕು. ಮತ್ತೊಂದು ಮಾಡ್ಕೋತೀನಿ. ಇಲ್ಲಿ ನಾನು ಏಳು ಡಬಲ್ ಕ್ರೋಶ ಕಂಬ ಹಾಗೆ ಪಿಕಾಟ್ಗಳನ್ನು ಮಾಡಿದ್ದೀನಿ. ತ್ರೀ ಚೈನ್ ಹಾಕಬೇಕು. ಎರಡು ಕಂಬದ ಮಧ್ಯದಲ್ಲಿ ನೀಡಲ್ನ ಹಾಕಿ thread ನ ಮೇಲೆ ತಂದು ಲಾಕ್ನ ಮಾಡಬೇಕು. ಓಕೆ ನೋಡಿ ಈ ಥರ ಬಂದಿದೆ. ಇದನ್ನು ನೆಕ್ಸ್ಟ್ ಫೋರ್ ಚೈನ್ ಗ್ಯಾಪ್ ಒಳಗಡೆ ಲಾಕ್ ಮಾಡ್ಕೋಬೇಕು. ಸ್ಟ್ರೇಟಾಗಿರಬೇಕು, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡಿಕೊಂಡು ಮತ್ತೊಂದು ಸಾರಿ ಅದೇ ಗ್ಯಾಪ್ಗೆ ಲಾಕ್ನ ಮಾಡ್ತೀನಿ. ಟೂ ಟೈಮ್ಸ್ ಒಂದು ಲಾಕ್ ಮಾಡಿದ ಮೇಲೆ ಮತ್ತೊಂದು ಸಾರಿ ಲಾಕ್ ಅಥವಾ ಸಿಂಗಲ್ ಕ್ರೋಶ ತಗೋಬೇಕು. ನೋಡಿ ಈ ಥರ ಬಂದಿದೆ. ಆರ್ಚ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿಂದ ಮತ್ತೆ ಸೂಜಿ ಮೇಲೆ ಒನ್ ಟೈಮ್ thread ನ ಸುತ್ತಕೊಂಡು ನೆಕ್ಸ್ಟ್ ಫೋರ್ ಚೈನ್ಗೆ ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಮತ್ತು ಇಲ್ಲಿಂದ ತ್ರೀ ಚೈನ್ಸ್ ಕಂಬದ ಪಕ್ಕದಲ್ಲಿ ಗ್ಯಾಪಲ್ಲಿ ನೋಡಿ ಈ ಗ್ಯಾಪಲ್ಲಿ ನೀಡಲ್ನ ಹಾಕಬೇಕು. thread ನ ಮೇಲೆ ತಂದು ಲಾಕ್ನ ಮಾಡ್ತೀನಿ. ಸೂಜಿ ಮೇಲೆ ಒನ್ ಟೈಮ್ thread ನ ಸುತ್ತಕೊಂಡು ಡಬಲ್ ಕ್ರೋಶ ಕಂಬ, ತ್ರೀ ಚೈನ್ಸ್, ಎರಡೂ ಕಂಬದ ಮಧ್ಯದಲ್ಲಿ ನೀಡಲ್ನ ಹಾಕಿ thread ನ ಮೇಲೆ ತಂದು ಲಾಕ್ನ ಮಾಡ್ಕೋತೀನಿ. ಮತ್ತು ಸೂಜಿ ಮೇಲೆ ಒನ್ ಟೈಮ್ thread ನ ಸುತ್ಕೋಬೇಕು. ಸೇಮ್ ಡಬಲ್ ಕ್ರೋಶ ಕಂಬ ಮಾಡಿಕೊಂಡು ತ್ರೀ ಚೈನ್ ಹಾಕ್ಕೊಂಡು ಪಿಕಾಟ್ನ ಮಾಡ್ಕೋಬೇಕು. ಇಲ್ಲಿ ಕೂಡ ನಾನು ಇದೇ ಥರ ಏಳು ಡಬಲ್ ಕ್ರೋಶ ಕಂಬ ಮಾಡಿ ಪಿಕಾಟ್ನ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಈ ಥರ ಬಂದಿದೆ. ಇದನ್ನು ನೆಕ್ಸ್ಟ್ ಫೋರ್ ಚೈನ್ ಗ್ಯಾಪ್ ಒಳಗಡೆ ಲಾಕ್ನ ಮಾಡ್ತೀನಿ.
ಇನ್ನೊಂದು ಸಾರಿ ಲಾಕ್ ಪಕ್ಕದಲ್ಲೇ ಮತ್ತು ಸೇಮ್ ಇದೇ ಥರ ಇನ್ನೊಂದು ಆರ್ಚನ್ನ ಹಾಕ್ತೀನಿ ಇಲ್ಲಿಂದ. ಇದೇ ಥರ ನೀವು ಸೀರೆಗೆ ಕಂಟಿನ್ಯೂ ಮಾಡ್ತಾ ಹೋಗಿ. ನೋಡಿ, ಮೂರು ಆರ್ಚ್ಗಳು ಬಂದಿದ್ದಾವೆ. ಇಲ್ಲಿಂದ ಚೈನ್ಗಳನ್ನು ಹಾಕಿ ಎಂಡಲ್ಲಿ ಲಾಕ್ ಮಾಡ್ಕೋತೀನಿ. ನೋಡಿ, ಇಲ್ಲಿ ಕರೆಕ್ಟಾಗಿ ಕೂಡೋ ಥರ ಮಾಡ್ಕೊಳ್ಳಿ. ನಾನು ಸುಮ್ಮನೆ ತೋರಿಸ್ತಾ ಇದ್ದೀನಲ್ಲ, ಹಾಗಾಗಿ ಇಷ್ಟೇ ಸ್ವಲ್ಪ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಸಾರಿಗೆ ಹಾಕ್ತಿದ್ರೆ ಕರೆಕ್ಟಾಗಿ ನೋಡಿ ಮೆಜರ್ಮೆಂಟ್ ಮಾಡಿಕೊಂಡು ಹಾಕ್ಕೊಳ್ಳಿ ಕರೆಕ್ಟಾಗಿ. ಚೈನ್ಸ್ ಕೂಡ ಹೆಚ್ಚು ಕಡಿಮೆ ಬೇಡ. ಎಂಡಲ್ಲಿ ಟೂ ಚೈನ್ಸ್ ಹಾಕಿ thread ನ ಕಟ್ ಮಾಡಿಕೊಂಡೆ. ನೋಡಿ, ಈ ಥರ ಬಂದಿದೆ ಡಿಸೈನು, ಈ ಥರ ಬಂದಿದೆ. ಆರ್ಚ್ ಕೂಡ ತುಂಬ ನೀಟಾಗಿ ಬಂದಿದೆ. ಪಿಕಾಟ್ ಹಾಕಿದರೆ ತುಂಬ ಗ್ರ್ಯಾಂಡ್ ಲುಕ್ ಬರುತ್ತೆ ಫ್ರೆಂಡ್ಸ್ ಡಿಸೈನು. ಇಲ್ಲಿ ಕುಚ್ಚುಗಳನ್ನು ಕಟ್ಕೊಳ್ಳೋಣ. ಕುಚ್ಚಾಕಿ ತೋರಿಸ್ತೀನಿ ನೋಡಿ ನಿಮಗೆ ಯಾವ ಥರ ಕಾಣಿಸುತ್ತೆ ಅಂತ. ಓಕೆ ಫ್ರೆಂಡ್ಸ್, ನೋಡಿ ಕುಚ್ಚು ಹಾಕಿದ ಮೇಲೆ ಈ ಥರ ಬಂದಿದೆ ಡಿಸೈನು. ಈ ಡಿಸೈನ್ಗೆ ನಾವು ಫೋರ್ ಫಿಫ್ಟಿಯಿಂದ ಫೈವ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇದಕ್ಕೆ ಪ್ರೈಸ್ ಕೂಡ ಫೋರ್ ಫಿಫ್ಟಿಯಿಂದ ಫೈವ್ ಹಂಡ್ರೆಡ್ ಮಾಡ್ಕೋಬೋದು. ಆದರೆ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಏನು ಹೇಳೋಕ್ಕಾಗಲ್ಲ, ಹೆಚ್ಚು ಕಡಿಮೆ ಕೂಡ ಮಾಡ್ಕೋಬೋದು. ಇದಕ್ಕೆ ಯಾವುದೇ ಥರದ ಬೀಡ್ಸ್ಗಳನ್ನು ಯೂಸ್ ಮಾಡಿಲ್ಲ. ಬೀಡ್ಸ್ ಬೇಡ ಅನ್ನೋರಿಗೆ ತುಂಬ ಈಸಿಯಾಗಿರೋ ಡಿಸೈನ್ ಫ್ರೆಂಡ್ಸ್ ಇದು. ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ನೀವು ಕೂಡ ಟ್ರೈ ಮಾಡಿ ಡಿಸೈನು ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ನೀವು ಟ್ರೈ ಮಾಡಿದ ಮೇಲೆ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.